ಪಂಟ್ ಮಾತಾಡಿ ಹೊಂಟೋಗ್ತಾಳ, ರೊಕ್ಕನ ಕೊಡವಲ್ಲು. ಇವತ್ತು ಬರ್ಲಿ, ಎಲ್ರಾಕೊಂದು ತೀರ್ಮಾನ ಮಾಡೇ ಕೈ ಬಿಡೋದು. ಓಹೋ, ಈ ಕಡೆಗೆ ಬರಾಕತ್ತಾಳ, ಬರ್ಲಿ ಬರ್ಲಿ, ನಮ್ದು ಬಡಗಿ ಅಡ್ಡು ಹೋಗದ್ರ ಆತು. ಏ ಮಾಲಿಂದ ಬಾಯಿ,
ಇದು ಹುಡ್ಗಾನಿ ಸಿರೋಳ ಪೋರಿನ, ಇದು ಹುಡ್ಗಾನಿ ಸಿರೋಳ ಪೋರಿನ, ಸಿರೋಳ ಪೋರಿನ ಮನದಾಗ ಜಿಂಗ ಚಕಾಗತೈತಿ, ಸಿರೋಳ ಪೋರಿನ ಮನದಾಗ ಗಬು ಗಬು ಆಗತೈತಿ. ಬೀಳ ಹೋಗಿ.
ಚುಟು ಚುಟು ಅಂತೈತೆ ನನಗೆ, ಚುಟು ಚುಟು ಅಂತೈತೆ, ಚುಟು ಚುಟು ಅಂತೈತೆ ನನಗೆ, ಚುಟು ಚುಟು ಅಂತೈತೆ.
ಹೌದಾ? ಆ
ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ,
ಹೌದಾ? ಹೌದು.
ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ಹರಿಸ್ಬೇಡ ನೀ ಮಾರಿ, ಏ ಹುಡುಗಿ ಮರಳಿಸ್ಬೇಡ ನೀ ಮಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೇನಿ ಹವ್ವಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೇನಿ ಹವ್ವಾರಿ, ಹೆದರಿಸಬೇಡ ಹುಡುಗಿ ನೀ ಯಾರೇ. ಏ ಪೋರಿ ಚುಟು ಚುಟು ನನಗಲ್ಲಿ ನನಗೆ ಅಲ್ಲೇ.
ಹೇಳ ಹುಡ್ಗ, ಎಲ್ಲಿ ಶುರು ಆತನ?
ಹಾ,
ಮತ್ತೆ ಆತಡ ಹೊಡಿ ಜಾಡ್ಸ.
ಚುಟ್ಟು ಚುಟ್ಟು ಅಂತೈತೆ ನನಗೆ, ಚುಟ್ಟು ಚುಟ್ಟು ಅಂತೈತೆ, ಚುಟ್ಟು ಚುಟ್ಟು ಅಂತೈತೆ ನಿನಗೆ, ಚುಟ್ಟು ಚುಟ್ಟು ಅಂತೈತೆ.
ಆ ಪ್ಯಾರ್ಗೆ ಆಗ್ಬಿಟ್ಟತೆ ಏ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಜಾರ್ಗೆ ಹೋಗ್ಬಿಟ್ಟತೆ ಏ ನಮ್ದಕ್ಕೆ, ಜಾರ್ಗೆ ಹೋಗ್ಬಿಟ್ಟತೆ. ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀರು ಗೀರು ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟತೆ, ಪ್ಯಾರ್ಗೆ ಆಗ್ಬಿಟ್ಟತೆ ಏ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ. ಹಾ ಹೋಗಿ.
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ನಿಸೋಕೆ ಯಾವತ್ತು ಹೋಗ್ಬಾರ್ದು ರೀ.
ಹೌದು ಹುಲಿ,
ಅತ್ಲಾಗೆ ಆ ಹುಡುಗಿ ಇತ್ಲಾಗೆ ಈ ಹುಡುಗಿ ಯಾವತ್ತು ಇರಬಾರ್ದು ರೀ.
ಹೌದು.
ಹೊಸ ಹುಡುಗಿ ಕೈಯಲ್ಲಿ ಕೆಂಪಾದ ಗೋರಂಟೆ, ಹಳೆ ಹುಡುಗಿ ಕೆಮ್ಮಿದರೆ ಪ್ರಳಯನ ಕ್ಯಾರಂಟೆ. ಇನ್ನೊಬ್ಬರ ನಂಬರ್ ಇಟ್ಕೊಂಡಿರಿ,
ಏ ಹುಡ್ಗ, ನಾ ಆಡ್ತೇನೆ ಕೇಳಿ. ಕುಡ್ಡು ಚಿನ್ನ ಮಲ್ಲಚ್ಚಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕರದಂಟ ಬೆಳಗವ ಕುಂದ ತಿಂದಿದ್ದು ನೆನಪಿಲ್ಲ, ವಿನಾಯಕ ಪಾಡ್ಸ್ಪುಟ್ಟ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸಲಕಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ, ತಿನ್ನಿಸಿದನೆಲ್ಲ ಹಂಗಸ್ತೇನಂತ ತಿಳ್ಕೊಬೇಡ ನನ್ನ ಗೆಳೆಯ, ಹೇಳ ಮಾವ ನನ್ನ ನಿನ್ನ ನಡುವ ಜಿಂಗು ಚಕ ನಡೆದಿಲ್ಲ, ಹತ್ತೂರ ನಮ್ಮಪ್ಪನ ಅಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಹೋಗಿ ತಿಂಡಿ ತಂದ್ರ
ಏ ಡ್ರೈವರ,
ಹೌದಾ ಹೌದಾ ಹೌದಾ? ಕರೆಂಟ್ ಹೋದ ಟೈಮಲ್ಲಿ ಮಾಮ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಮನಸ್ಸಲ್ಲಿ ಒಂಚೂರಾಸೆ ಹುಟ್ಟಿತು, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ ಏನ್ ಮಾಡ್ಲಿ?
ಏ ಮಾಲಿದ ಬಾಯಿ, ಈಗ ಟೈಮ್ ಇಲ್ಲ ನಮ್ಮದು ಮಾಡಾಕೆ. ನಮ್ದಕ್ಕೂ ಬಾಕಿ ನೀವು ಕೊಡ್ತಾವ ಇಲ್ಲೋ ಜರ ಟೇಕೋ.
ದೋಸ್ತ ಬಂದಾನ ನೋಡತೇನೆ, ನಿಮಗ್ ಟೈಮರ ಯಾವಾಗ ಸಿಕ್ಕೈತಿ? ಆಯ್ತು ಹೋಗ್ಲಿ ಬಿಡ. ಏನಂದ್ಯ?
ನಮ್ದಕ್ಕೂ ಬಾಕಿ ಕೊಡೋದು ನಿಮಗೆ ನೆನಪದವೋ ಇಲ್ಲೋ?
ನನಗೆಲ್ಲ ನೆನಪೈತೆ, ಆದ್ರೆ ನಾನು ನೀನು ರೊಕ್ಕ ಕೊಡ್ಬೇಕಂತ ಹೇಳಿ ಬಂದಿದ್ದೆ.
ಹಾ
ಆದ್ರೆ ನಮ್ಮ ಅಪ್ಪ ಅದಾನಲ್ಲ ಕಾಡಪ್ಪ, ಅವ ಕೂಡಿಟ್ಟಿದ ರೊಕ್ಕ ಎಲ್ಲ ತಗೊಂಡ್ ಹೋಗಿ ಕಮ್ಗ ಇಸ್ಪೇಟ ಓಸಿ ಆಡಿ ಎಲ್ಲ ಖರ್ಚು ಮಾಡಿಬಿಟ್ಟಾನೋ ಸಾಬಾ.
ಹಾ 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 ಅಳಬೇಡಿ ಮಾಲದ ಬಾಯ್, ನಿಮ್ಮದಕ್ಕೂ ಸಮಾಧಾನ ಕರೋ. ನಿಮ್ಮದಕ್ಕೂ ಹತ್ರೆ ನಮ್ಮದಕ್ಕೂ ಅಳು ಬಂದ್ಬಿಡ್ತಾವ.
ಸಮಾಧಾನ ಆಗೋತು.
ನಿಮ್ಮದಕ್ಕೂ ನೋಡಿದ ಬಳಿಕ ನಮ್ಮದಕ್ಕೆ ದಿಲ್ಲು ಡವ ಡವ ಹೊಡ್ಕಂತಾವ.
ಆ
ಕರೆ ಹೇಳ್ಬೇಕಂದ್ರೆ ಮಾಲಿದ ಬಾಯಿ, ನಮ್ಮದಕ್ಕೆ ಊಟ ಬಹುತ್ ಖರಾಬ್ ಹೈ.
ಆ
ರಾತ್ರಿ ಪೂರ ನಿದ್ದಿ ನಹಿ ನಹಿ ನಹಿ. ಹಿಂಗಾಗಿ ಮೈ ಪಿಸಾಚ್ ಗೂಟ ಬೈಟಾ ಹುವ. ರಾತ್ರಿ ನಮಗೆ ಸಮಾಧಾನನೇ ಇಲ್ದಂಗೆ ಆಗ್ಬಿಡತ್ತಿ ಮಲದ ಬಾಯಿ. ಒಂದು ಥರ ರೋಗ ಸುಲಭ ಆಗ್ಬಿಡತ್ತೆ ನೋಡು.
ಪಕ್ಕಾ ಬಿದ್ದತ್ರಿ ಇದ ಬಲಿ ಕುರಿ ಮರಿ ಬಲಿಗೆ. ಹೋಗ್ಲಿ ಬಿಡ, ಇವಂಗ ಈಗ ಪಕ್ಕ ಪೂರ ಪ್ರೀತಿ ಹುಚ್ಚ ಹಿಡ್ದೈತೆ. ನನಗ ಹೆಂಗೋ ಇವನಿಗಂತ ರೊಕ್ಕ ಕೊಡ್ಬೇಕಾ, ಹೆಂಗಾರ ಮಾಡಿ ಪ್ರೀತಿ ಮಾಡ್ದಂಗತಿ ಅದಟ್ ರೊಕ್ಕ ಮುಗಿಸ್ಕೊಂಡ್ರ ಹೋದ್ರ ಆತ. ಏನಂದೆ ಸಾಬ? ಅಲ್ಲ, ನಿನಗ ನಿದ್ದೆ ಹತ್ತುವತ್ತಾಗೈತೆ? ಇಲ್ಲಿ ಕೇಳ ನೋಡ, ನನಗೂ ಹಂಗ ಆಗಾಕತೈತಿ ನೋಡ.
ಏ ಮಾಲಿದ ಬಾಯಿ, ಈಗ ನಮಗೆ ಸ್ವಲ್ಪ ದಿಲ್ಲು ಕುಸ್ವ, ಬಹುತ್ ಬಹುತ್ ಪ್ಯಾರ್ ಹೈ.
ಹಿಂಗಂದ್ಯಾ? ನನಗೂ ನಿನ್ನ ಮ್ಯಾಲ ಅಷ್ಟ ಪ್ರೀತಿ ಐತಿ ನೋಡು.
ಏ ಮಾಲಿಂದ ಬಾಯಿ, ನಿಮ್ಮ ಮೇಲೆ ನಮಗೆ ಬಹುತ್ ಬಹುತ್ ಪ್ಯಾರ್ ಹೈ.
ಹಿಂಗಂದ್ಯಾ ಸಾಬ್? ಹೋಗ್ಲಿ ಬಿಡು, ನನಗೂ ನಿನ್ನ ಮ್ಯಾಲ ಭಾಳ ಭಾಳ ಪ್ರೀತಿ ಐತಿ. ಆದ್ರೆ ನಮ್ಮ ಅಪ್ಪ ಬದಾನಲ್ಲ, ಅವನನ್ನ ಮಾತು ಕೇಳಿ ನಿನ್ನ ಪ್ರೀತಿ ಮಾಡ್ಬೇಕಂತ ಮಾಡೇನಿ.
ಏ ಮಾಲಿಂದ ಬಾಯಿ, ಅದಲ್ಲ ಮಾಲಿಂದ ಬಾಯಿ, ನಮ್ಮ ಮೇಲೆ ಬಹುತ್ ಬಹುತ್ ಪ್ಯಾರ್ ಹೈ.
ಏ ಸಾಬ, ನೀ ಭಾಳ ಓವರ್ ಮಾಡಬೇಡ. ನೀ ಹೇಳಾಕತ್ತೀನಿ, ನೀ ಪ್ಯಾರ್ ಗೀರ್ ಅಂದೆ ಇಟ್ಕೋ, ನಿನ್ನ ಪೂರ ಗೋರಿನ ಕಟ್ತೇನೆ ನೋಡು, ಹುಷಾರ. ಈಗ ನಮ್ಮ ಅಪ್ಪ ಅದಾನ ಕೇಳ್ತೇನೆ ಅಂತ ಹೇಳಾಕತ್ತೀನಿ, ಕೇಳ್ತೈತಿ ಇಲ್ಲ?
ಈಗ ಬಂದೆ ನೋಡು ದಾರಿಗೆ. ಮಾಲಿಂದ ಬಾಯಿ, ನಿಮ್ಮ ಮೇಲೆ ನಮಗೆ ಬಹುತ್ ಬಹುತ್ ಪ್ಯಾರ್ ಅಂದ್ರೆ ನಾವು ನಿಮ್ಮನ್ನ ಭಾಳ ಭಾಳ ಪ್ರೀತಿ ಮಾಡ್ತಾವು.
ಆ ಆ
ಹಾವು ಅಂದ್ರೆ ನಿಮ್ಮದಕ್ಕೆ ನಾವು ಶಾದಿ ಮಾಡ್ಕೊಂತಾವು.
ಏ ಹುಷೇನಿ, ನೀ ನನ್ನ ಸಲುವಾಗಿ ಇಷ್ಟೆಲ್ಲ ಕಷ್ಟ ಪಡಾಕತ್ತಿ ಅಂದ್ರನ ನನಗೂ ನಿನ್ನ ಮ್ಯಾಲ ಪ್ರೀತಿ ಐತಿ.
ಅರೆ ಅರೆ ಮಾಲಿದ ಬಾಯಿ, ಈಗ ನಮಗೆ ದಿಲ್ಲು ಬಹುತ್ ಬಹುತ್ ಕುಸುವ. ಏಕ ಗಾನ ಗಾತ ಸೋನೋ
ಆಯ್ತ ಹುಡುಗ, ಮತ್ತೆ ತಡ ಹೊಡಿ ಜಾಡ್ಸ.
ಎಬಸ್ರಿ ಎಬಸ.
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವಣ ಬಸ ಕಟ್ಟಿ ಲಾವಣ್ಯ, ನಿನ್ನ ಫೋನ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವಣ ಬಸ ಕಟ್ಟಿ ಲಾವಣ್ಯ, ನಿನ್ನ ಫೋನ್ ಕೊಟ್ರ ಬರ್ತೈತಿ ಪುಣ್ಯ. ಚಾತಿರ್ತಿರ್ತಿಲ್ಲ ಆತಿಥ್ಯ, ಚಾತಿರ್ತಿರ್ತಿಲ್ಲ ಆತಿಥ್ಯ, ನೀ ಬಂದಿ ಅಂತ ಓಡಿ ಬಂದ ಲಾವಣ್ಯ. ಲಂಗದವಣ ಬಸ ಕಟ್ಟಿ ಲಾವಣ್ಯ, ನಿನ್ನ ಫೋನ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವಣ ಬಸ ಕಟ್ಟಿ ಲಾವಣ್ಯ, ನಿನ್ನ ಫೋನ್ ಕೊಟ್ರ ಬರ್ತೈತಿ ಪುಣ್ಯ.
ಲೇ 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 ಮಂಗ್ಯಾನ ಮಗ, ಏನ್ ನಡ್ಸಿ ಗದ್ಲ ಈ ಮಂಡ್ಸ ಮುಂದೋಡಿ. ಏಯ್
ಏ ಯಜಮಾನ, ಕ್ಯಾ ಬೋಲ್ತಾವ್? ನಮ್ದಕ್ಕೂ ಮಾಲಾಗ ಒಂದು ಸಾಡಿ ಉಡ್ಸಿ ಹೆಂಗಾಗ್ತೈತಿ ಅಂತ ನೋಡಾಕತ್ತಾವ್. ನೀವು ಬಂದು ಜಗಳ ಕಾಯ್ತಾವ್, ಮುಕ್ಕಳ ಹಲ್ ಬಂದಾವ್.
ಓ ಮಗನ ಬಪ್ಪರೆ ಮಗನ, ಏಯ್ ಬಪ್ಪರೆ ಮಗನ, ಹಂಗಾದ್ರ ಈಕಿದು
ಪ್ರಶಾಂತ ಹಳ್ಳಿ ಅವರಾದ್ರೂ ನೂರು ರೂಪಾಯಿ.
ಪೂರಾ ಮಾಪು
ಪೂರ ಮಾಪ್ ತಗೊಂಬಿಟ್ಟಿ ಅನ್ಲೇ ಮಗನ. ಹಂಗಾರ ಅವನ್ ಹೆಂಗ ನಿಂತಾಳ ನೋಡ್ರಿ ಆಕೆ, ಪಂಢರಪುರದ ಪಿಂಡ್ರಿ ಮಗದಾಕಿ.
ಏ ಅಪ್ಪ, ಯಾಕ ಒಂದ್ ಅವಸಲ ಸಾಬೂನ ಆಟ ಬೈಯಾಕತ್ತೀಯ?
ಎಂತ ಬೈದ.
ಏಲ
ಏ ಯಜಮಾನ, ನಮ್ದು ಮಾಲಾ ಸಾಡಿ ಉದ್ರಿ ತಗೊಂಡಿತ್ತು, ಅದಕ್ಕೆ ನಿಲ್ಲಿಸ್ಕೊಂಡು ಒಂದು ನಾಲ್ಕಾರು ಮಾತಾಡ್ತಾ ಇದ್ವಿ ನಾವು.
ಹಾ ಹಾ
ನೀವು ಬಂದು ಜಗಳ ಕಾಯ್ತಾವ್, ಅದನ್ನ ಕೇಳಾಕ ನೀನ್ ಯಾರಪ್ಪ ಲಂಗಡ?
ಓಯ್, ಹಂಗ ಅನ್ಬೇಡ ಮಗನ.
ಏ
ಹ
ಯಾರ ತಿಳ್ಕೊಂಡ್ಯ? ನಮ್ಮ ಪಪ್ಪ ಐತೆ ಅದು, ನಮ್ಮ ಪಪ್ಪ.
ಇಷ್ಟ ಮಠ ಗಿಷ್ಟ ಮಠ ಕುಣ್ದ.
ಅರೆ ಮಾಲಾ,
ಏಯ್ ಏಯ್ ಮಗನ, ನನಗ ಲಂಗಡ ಗಿಂಗಡ ಅಂತೀಯ ಲೇ ಮಗನ. ಒಂದು ಗುದ್ದಬಾರ್ದು ಗುದ್ದಿದ್ನೆ ಅಂದ್ರ ಮಗನ. ಏ ನಿನ್ನವನು ಗುಳ್ಳವನು ಅಂತಕ್ಕೆ ಹೇಳ ಈ ಮಗಗ ನಾ ಯಾರಂತ.
ಏನೇ ಏ ಸಾಬ, ಹಂಗ ಮಾತೇ ಬೇಡ.
ಆ ಕಾಲ ಮುಂದಾಗ ಹೇಳ್ಬಿಟ್ಲು.
ಆ ಬಿಡ್ಬೇಕಲ್ಲ ನಾವೇ
ಪೂಚ್ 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 ಪೂಸ್ತಾವ್ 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 ಪೂಸ್ತಾವ್
ಬಿಡಲ್ಲ. ಬೆಳಕ್ ಬೆಳಕ್ ಹರಿಲಿ ಇವತ್
ಏನಪ್ಪ?
ಪೂಚ್ ಪೂಚ್
ಹುಸೇನ, ಬೆಳಕ್ ಹರಿಯೋ ಮಠ ಕಾಪಾಡು ನನ್ನ
ಏ ತಡ್ಕೊರ್ಲೆ,
ಪೂಸ್ತಾವ್ಲೇ ಪೂಸ್ತಾವ್
ಮಗಳ.
ಏನು ತಲೆ ಕೆಟ್ಟ ಬಂದ್ ನಿಂತಿರ್ಲೆ ಇಲ್ಲಿ ಒಬ್ರು ತಡ್ಕೋರಿ
ಲೇ
ಪೂಸ್ತಾವ್ಲೇ ಪೂಸ್ತಾವ್.
ಒಬ್ರ.
ನಾವು ತಲೆ ಕೆಟ್ಟಲ್ಲಿ, ನೀವು ತಲೆ ಕೆಟ್ಟಿರಿ.
ಏಪ್ಪ ಇಲ್ಲ ಬಿಡಪ್ಪ, ಯಾಕ ಅವನ ಜೊತೆ ಅಷ್ಟು ಜಗಳ ಮಾಡಾಕತ್ತೀಯ?
ಹಾ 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 ಹಾ
ಅವನ ಜೋಡಿ ಜಗಳ ಮಾಡಬೇಡ ನೀ. ಅವ ಅದಾನಲ್ಲ, ನಂಗ ಸೀರಿ ಜಂಪರ ಕೊಡಕ್ ಬಂದಿದ್ದ, ಅದ್ರ ರೊಕ್ಕ ಕೇಳಕ್ ಬಂದಿದ್ದೆ ನೋಡ ಪಾಪ.
ಮಾಫ್ ಕರೋ ಮಾಮು, ಮಾಫ್ ಕರೋ, ಮಾಫ್ ಕರೋ, ಮಾಫ್ ಕರೋ ಮಾಮು, ಹೊಡಿಯ ಮಾಮು, ಮಾಫ್ ಕರೋ ಮಾಮು, ಮಾಫ್ ಕರೋ.
ಹಾ ಏ ಮಗನ, ಅಲ್ಲಲೇ ಮಗನ, ನನಗ ಮಾಮೂ ಗೀಮ ಅಂತ ಲೇ ಮಗನ.
ಏ ಅಪ್ಪ ಪಾಪ, ಹಂಗ್ಯಾಕ್ ಬಿಡಾಕತ್ತಿ ಪಾಪ? ಸಾಬ್ ಎಲ್ಲ ಸಾತ್ಗಿದ್ದ ಹೋದಿತ್ತ ಪಾಪ.
ಲೇ ಮಗನ, ಒಂದು ಒದಿಬಾರ್ ಒದ್ದೆ ಅಂದ್ರ ಏಳು ಊರ್ ನೀರ್ ಬೇಡ್ತೀನಿ ನೋಡ್ಲೇ ಮಗನ. ಇಲ್ಲಿಂದ ಜಾಗ ಖಾಲಿ ಮಾಡ್ತೀಯೋ ಏನು ಬಾಬನ ಗಜ್ಜು ಬೇಕಾ?
ಪಾಲು ಬಾಯ್
ನೀನು ಅಲ್ಲೇ ಮೈಕ್ನಾಗ ಇರೋ.
ಮಾಲದು ಬಾಯ್, ಎತ್ತಿಗೆ ಮಾಲದು ಬಾಯ್, ಮಾಫ್ ಕರೋ ಮಾಮು.
ಹಾ
ಮಾಲನು ಎತ್ಕೊಳಂಗಿಲ್ಲ, ಮಾಲನು ಎತ್ಕೊಳಂಗಿಲ್ಲ, ಯಾರ್ದು ಯಾರು ಎತ್ಕೊಂತಾರೋ ಗೊತ್ತಿಲ್ಲ.
ಹಾ
ಮಾಫ್ ಕರೋ ಮಾಮು, ಮಾಲದು ಬಾಯ್.
ಯಪ್ಪ
ನಮ್ದು ಪ್ರಾಣ ಉಳಿಸಿದ್ರಿ, ಈಗ ಎತ್ಕೊಂಡ್ ಏನ್ ಪುನಃ ಜನ.
ಯಪ್ಪ, ಆ ನಮಣಿ ಅದನ್ನ ಎದಕ್ ಬಡಿಯಾಕತ್ತಿ ಯಪ್ಪ? ನಿನಗಂತ್ರೆ ಬುದ್ಧಿನ ಇಲ್ಲ ನೋಡು. ಅಲ್ಲ, ವಯಸ್ಸಿಗೆ ಬಂದ ಮಗಳದಾಳ, ಕಮ್ಮಗ ಮದ್ವಿ ಮಾಡ್ಕೊಡೋ ಕಬ್ರಿಲ್ಲ. ಅವ ಸಾಬಕ್ ಪಾಮ್ ಪುಕ್ಸೆಟ್ಟಿ ನನಗೆ ಸೀರೆ ಜಂಪರ್ ಕೊಡಕ್ ಬಂದೈತೆ ಅಂತತ್ರ ಅವನು ಬಡಿಯಾಕತ್ತಿಲ್ಲ, ನಿನ್ನ ತರಿಲ್ಲ ಬರೋಬ್ಬರ ಐತಿಲ್ಲ ಅಂತೀನಿ.
ಏ ನಿನ್ ನಾವು ಪಡುಲ್ಕಾಯಿ ಮಗದಕ್ಕೆ ಮೊಸರು ಮಾರಿ ಮನಿ ಬಾ ಅಂತಂದ್ರ ಇಂಥ ಹಡ್ಡ ಕಸ್ಬಿ ನನ್ನ ಮಕ್ಕಳ ಜೋಡಿ ಯಾವಾರ ಮಾಡ್ತೀಯಲ್ಲ, ಇದು ತಿಳಿಯೋದಿಲ್ಲ ನಿನಗೆ?
ಏ ಕರಿ ಟೋಪಿ ಅವನ.
ಹಾ ಹಾ
ಅಲ್ಲ, ಈ ಮಳ ಗಂಡಸರಿಗೆ ಹುಳಿ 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 ಮೊಸರು ಮಾರಿ ಮೂರ್ ಎಕರೆ ಮಡ್ಡಿ ತಗೊಂಡಿದ್ದ ಮರ್ತಿ ಅನ್ಲೆ ಮಳ.
ಹಾ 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 ಹೌದು ಬಿಡ. ಅಯ್ಯ ನೀನವನು ಆ ಮಟ್ಟಿ ತಗಂದು ಎಷ್ಟು ಬೋರ್ ಹಾಕ್ಸಿದ್ರು ನೀರ ಬೀಳಂಗಿಲ್ಲ. ಕಸ ಕಡ್ಡಿ ಬೆಳೋದು ನಿತ್ಕೊಂಡ್ ಹೋಗೈತ್ ನೋಡದ್ರಾಗ. ಮುಳ್ಳು ಸಜ್ಜಂತ್ರಕ್ಕೆ ಈ ವರ್ಷ ಬಾ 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 ಕಣ್ಣು ತುಂಬಾ ನೋಡ್ಬಿಟ್ಟೆ ಈ ವರ್ಷ. ತೆರಿ ಹೊಡೀತೈತ ಹಂಗ.
ನಮಸ್ಕಾರ ರೀ ಕಡಪ್ಪನವ್ರ.
ಹಾ
ಏನ ಮುಳ್ಸಜ್ಜಿ ಬೆಳ ನಿಂತತಿ ಅಂತೀರಲ್ಲ, ಇಂಥ ಒಡೆಯ ಕೊಡ್ರಿ, ಅದ್ರ ಕೈಯೇನೆ ಬೇರೆ.
ಹಾ ಅಲ್ಲೇ ಅಲ್ಲಿ ಬಂದಿ ಮಗ ಅಲ್ಲೇ. ಹಾ
ಏಪ ಅವ್ರ ಏನ್ ಅನ್ನಕತ್ತಾರ?
ಐಸ ಐಸ
ಮುಳ್ಸಜ್ಜ ಐತಲ್ಲ ಹೊಲ್ದಾಗ,
ಹಾ
ಆ
ಅದ್ರದ್ದು ಹೆಂಗ ಅಂದ್ರಲ್ಲ, ನಮ್ಮಂತ ಒಡೆಯ ಕೈ ಕೂಡ ಅದು ಮುಳ್ಸಜ್ಜ ಮುಟ್ಟಿರ್ಬಾರ್ದು.
ಹಾ
ನೆಕ್ಸ್ಟ್
ಹಂಗ ಮಾಡ್ತ್ರಿ, ನಮಗೂ ಅಂತವ್ರ ಬೇಕಾಗಿದ್ರ ನೋಡ್ರಿ. ಏಪ ನಮ್ಮ ಹೊಲ ಅಂತ ಸಿಕ್ಕಾಪಟ್ಟೆ ಕರಿಕ್ ಬೆಳತೆ, ಹುಲ್ಲು ಬೆಳೆದೈತೆ, ಓಕೆ. ಅವ್ ಪುಕ್ಸೆಟ್ಟಿ ಮನ ಮಾಡ್ತಂತ ನಾನು ನಿನಗೆ ಯಾವ ದೇರು ನುಡ್ಗುಲ ಅನ್ಗೆಲ್ಲ. ಯಪ್ಪ ಮಾಡಿಸಿ ಬಿಡ, ಹೋಗ್ಲಿ ಹಸನಾಕತೆ.
ತಗೋರಿ ಮಲ ಒಂದ್ ಐಸ.
ಅವ್ವ ನನಗೂ ಭಾಳ ಭಾಳ ನೆನಪಾಕೈತಿ ನೋಡ್ರಿ ನಿಮ್ಮ ಐಸ್ ಕ್ರೀಮ್. ಭಾಳ ಭಾಳ ರುಚಿ ಐತಿ ನೋಡ್ರಿ ನಿಮ್ಮ ಐಸ್ ಕ್ರೀಮ್. ಕೊಡ್ರಿ ಒಂದರ ಒಂದ.
ಲೇ ಲೇ ಬಾಬಾ ಬಾಬ್ಯಾ, ನನ್ನ ಮುಂದನ ನನ್ನ ಮಗಳಿಗೆ ಐಸ್ ತಿಂತಾಕ್ ಬರ್ತೀಯ ಲೇ ಮಗನ ನೀನು ಮಗನ.
ಹಿರಿಯರ ಒಂದ್ ವ್ಯಾಪಾರ ಅಂದ ಬಳಿಕ ಅವ್ರದ್ದು ನಮಗ್ ಕೊಡೋದು, ಅವ್ರದ್ದು ನಮಗ್ ಕೊಡೋದು, ಒಬ್ರಿಗೊಬ್ರು ಅದಲು ಬದಲು ಮಾಡೋದು.
ಹಾ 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 ಹಾ
ತಗೋ ತಗೋರೇ ಮಾಲ ಒಂದ್ ಐಸ. ಬಾವರ ನಿನಗೂ ಬೇಕಾ ಒಂದ್ ಐಸ?
ಹಾ ಏ ಏ ಮಗನ, ಹುಲಿ ಅಂತ ಅವರಪ್ಪ ಇದ್ರಿಗೆ ನಿಂತ ಲೇ ಮಗನ, ಮತ್ತು ನನ್ನ ಮಗಳಿಗೆ ಐಸ್ ತಿನ್ಸಾಕ್ ಬರ್ತೀಯಲ್ಲ ಲೇ ಮಗನ ನೀನು. ಹಾ ನನ್ನ ಮಗಳು ಮಗನ ನೀನು ಐಸ್ ತಿನ್ನಂಗಿಲ್ಲ.
ಹಾ ಹಾ
ನನ್ನ ಮಗಳು ನಮ್ಮ ಜಾತ್ರೆಗಿರ್ತಾವ ನೋಡ್ಲೇ ಮಗನ, ಇಷ್ಟು ಉದ್ದಂದು ಬೋಟಿ ಮ್ಯಾಲ ಬೆಳ್ಳನ್ ತುಂಬಿಡ್ತಾರ ನೋಡು ಮಗನ, ಅಂತ ಐಸ್ ಕೊಡ್ತಾನ ಲೇ ಮಗನ ನನ್ನ ಮಗಳಿಗೆ.
ಹಾ ಹಾ ಅಯ್ಯ ಅದ ಹಾ ಅದನ್ರಿ, ಅದನ್ನಂತಲ್ಲ ಐತ್ ಬೇಕಾರೆ ಕೊಳ್ಳೇನ್ರಿ ಐಸ್ ಕ್ರೀಮ.
ಹಾ ಅಯ್ಯ ಬ್ಯಾಡಪ್ಪ ಮಗನ, ಎಷ್ಟು ದಿವಸ ಸ್ಟಾಕ್ ಇಟ್ಟೆ ಏನಾದ್ರ ಹುಳ ಆಗ್ಯಾವ ಏನ, ಬ್ಯಾಡಪ್ಪ ನನ್ನ ಮಗಳಿಗೆ.
ಮಾಲಾ
ಏ ಬಾಬು, ಅಲ್ಲ ಯಾರ ಯಾರತ್ತ ತಿಳಿದಿಟ್ಟು ಮಾತಾಡಕತ್ತೀಯ? ಅವ ನಮ್ಮ ಅಪ್ಪದಾನ ಲೇ, ನಮ್ಮ ಅಪ್ಪದಾನ. ಹಂಗತು ಮಾತಾಡಿದ ನೋಡ ಮತ್ತ.
ಯಬಸ್ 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 ಯಬಸ್.
ಏ ಮಾಲಾ ತಡ ತಡ ನಿನ್ನ.
ಆ ಏಪ ಏ ಯಪ್ಪ, ಓಯ್ ಯಪ್ಪ ಯಪ್ಪ, ನೀವು ಹೋಗಿಬಿಡಿಯಪ್ಪ.
ಓ ಕೇಳ್ತೈತಿ ಹೇಳು.
ಮನ್ಯಾಗ ಮಜ್ಜಿಗೆ ಮಾಡಿಟ್ಟನಿ, ಮೊದಲ ಭಾಳ ಕಾವು ಏರ್ದಂಗೆ ಕಾಣಿಸ್ತತೆ, ಕಮ್ಗ ಕುಡ್ದಾಗ ಬೆಚ್ಚಗ ಮನ್ಯಾಗ ಮಣ್ಕೊಂಡ್ ನಡಿ.
ಏ ಏ ನಿನ್ನವನು ಲೊಚ ಲೊಚ ಮಾಡಕ್ಕೆ ಮೊಸರು ಮಾರಿ ಮನಿ ಬಾ ಅಂದ್ರೆ ನೀನ್ ನಾವು ನಿಂತ ಹಡ್ಕತ್ಮಿ ನನ್ನ ಮಕ್ಕಳ ಜೊತೆ ಇದೆಯಾ?
ಆ
ಬಿಡ ನೀನ್ ನಾವು ಇಲ್ಲಿಂದ ಜಾಗ ಫಸ್ಟ್. ಲೇ ಮಗನ ನೀನು ಬಿಡ ಲೇ ಮಗನ ಜಾಗನ. ಅಕ್ಕ
ಏ ಮಾಲಾ, ಹೆಂಗಮ್ಮ ನಿಮ್ಮಪ್ಪ ಏನ್ ಸಜ್ಜಿ ಗಿಜ್ಜಿ ಬರ್ದಾಗ ಹುಟ್ಟಿದ್ನೇನೆ?
ಆ ಹೇಳ್ರಿ ನೋಡ.
ಪುರ್ಸತ್ ಇಲ್ದಂಗ ಹೋಗ ನಡಿ ಹೋಗ ನಡಿ ಅಂತಾನಲ್ಲೇ ಮತ್ತ.
ಮತ್ತೆ ಏನು ಮಾಡ್ದ ನಿಮ್ಮಂತ ಉಡಾಳ ಹುಡುಗ್ರ ಕೈಯಾಗ ಮಗಳನ್ನ ಎಲ್ಲರೂ ಕೊಟ್ಟು ಏನು ಮಾಡ್ಲಿ ಅಂತ ಚಿಂತೆ ಮಾಡ್ತೈತೆ ನಮ್ಮಪ್ಪ. ಅಲ್ಲ ನಿನಗೆ ಲಗುಟ್ಟ ಬಾ ಅಂತ ಹೇಳಿ ಇಷ್ಟೊತ್ತನ ಯಾಕೆ ಮಾಡಿದ್ದಿ ಹೇಳ?
ಅಲ್ಲೇ ಮಾಲಾ, ಈ ಬಾಬಾ ನೈಸು ಬಾಳ ನೈಸು ಒಗಿ ಒಂದಂಗಾರ.
ಮತ್ತೆ ತಡ ಹೊಡಿ ಜಾಡ್ಸ್ ಮಾಸ್ತಾರ.
ಸಿರುಳ್ಳ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ. ಚೆಲುವಿನ ಚಿತ್ತಾರ ಹೋಗೋಣ ಎತ್ತಾರ. ಸೀರುಳ್ಳ ಪೀಸ ನೀ ಬಾಳ ನೈಸ, ಸೀರುಳ್ಳ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ. ಚೆಲುವಿನ ಚಿತ್ತಾರ ಹೋಗೋಣ ಎತ್ತಾರ, ಚೆಲುವಿನ ಚಿತ್ತಾರ ಹೋಗೋಣ ಎತ್ತಾರ. ಮನಿಯೊಳಗ ನೀನಿಂದ ಕೈಯನ್ನ ಮಾಡ್ತಿ, ಮನಿಯೊಳಗ ಯಾರಿಲ್ಲ ಬಾಬಾ. ಮನಿಯೊಳಗ ನೀನಿಂದ ಕೈಯನ್ನ ಮಾಡ್ತಿ, ಮನಿಯಾಗ ಯಾರಿಲ್ಲ ಬಾಬಾ. ಟಿಕಳಿ ಟಿಕಳಿ ನಮ್ಮೂರ ಓಕಳಿ, ಏ ಟಿಕಳಿ ಟಿಕಳಿ ನಮ್ಮೂರ ಓಕಳಿ, ಜಾತ್ರೆಗೆ ಬಾ ಹೋಗಿ ಕೊಡ್ತೀನಿ ಟಿಕಳಿ. ಚೆಲುವಿನ ಚಿತ್ತಾರ ಚೆಲುವಿನ ಚಿತ್ತಾರ
ಮಾಲ
ಏ ನಿಮ್ಮವ್ರು ನಡು ರಸ್ತೆ ನಿಂತ್ಕೊಂಡು ಕತ್ತಿ ಕುಣ ಕುಣ್ಯಾಕ ಕುಂತಿಯಲ್ಲೋ ನಿಮ್ಮ ಮೌನ ಒಂದ್ ಜೋಡಿ.
ಟೈಮ್ ಆತು, ಬರ್ತಾನೆ.
ನಿನ್ನ ಅವನು ಇಷ್ಟು ಕಬುರಾರಿ ಅಂದ್ಮೇಲೆ ನೀನು ನಾವು ನಿನಗೆ ಮಾಡ್ತಾ ನಡಿ ಮನೆ ಹೋಗಿ.
ಏ ಏ ಏ ನಿನ್ನ ಕುಣಿಯಾಗಿಟ್ಟು ಕುಣ್ಕೋತ ಬರ್ಲಿ.
ಏಯ್ ಹಾ
ಅಲ್ಲ, ಮನೆಗೆ ಹೋಗಿ ಮಜ್ಜಿ ಕುಡ್ದು ತನ್ನ ಮಣ್ಕೊಂಡ್ರ ಮತ್ತ್ಯಾಕೆ ಬಂದಿಲ್ಲ ಹೇ ಮಗನ ಇಲ್ಲಿ?
ನಿಂದ ನೋಡಾಕ್ ಬಂದಿದ್ದಿಲ್ಲ ಎಲ್ಲ ಏನ್ ಮಾಡ್ತೀಯ ಅಂತ ತಗದಲ್ಲ ನನ್ನ ಮಾನ ಮರಿದಿ ಓಟು.
ಆಯ್ ಇಲ್ಲ ಇಲ್ಲಪ್ಪ, ನಿನ್ನ ಮಾನ ಮರ್ಯಾದಿನ ಏನೂ ಕಳೆದಿಲ್ಲ,
ಇಲ್ಲ ನಾ ಇಟೋ ಮಾಡೋ ಏನೋ ನೋಡಿಲ್ಲ.
ಎಲ್ಲ ಸುಳ್ಳ ಸುಮ್ಮ ಹಂಗ ಮಾಡಿನ ಅಷ್ಟ.
ಏ ಸುಳ್ಳು ಸುಳ್ಳು ಮಾಡಿದ ಅವನ ಜೊತೆ ಕೈ ಹಿಡ್ಕಂದು.
ಓ ಯಪ್ಪ, ಮೂರ್ ಎಕರೆ ಮಡ್ಡೇನ ಹಂಗ ಬಂತೇನ್ಲೇ ಮಗನ?
ಹಾ ಅಯ್ಯ ನಿನ್ನವನು
ಅವ್ರ ಜೊತೆ ಸುಳ್ಳು ಸುಳ್ಳು ಮಾಡ್ದಾಗ ಮೂರ್ ಎಕರೆ ಮಡ್ಡಿ ಹೊಲ ತಗೊಂಡೇನ್ ಯಾತದ ಇರ್ಲ ನಿನಗ?
ಏ ನಿನ್ನವನು ಆ ಮಟ್ಟಿ ತಗಂದು ಏನ್ ಪ್ರಯೋಜನ ಐತಿ ಹೇಳ? ನಾವು ಕಸ ಕಡ್ಡಿ ಮುಳ್ಳು ಸಜ್ಜಿ ಬೆಳೆದಿತ್ತು ಬರೇ ಕೂಲಿಯಲ್ಲಿ ಕೊಡದ ಅವನಾಗೆ ತಾನೆ ಮುಳ್ಳು ಸಜ್ಜಿ ತೆಗ್ಯಾಕ.
ಯಪ್ಪ ಯಪ್ಪ ತಡ್ಕೋ ತಡ್ಕೋ ಯಪ್ಪ.
ಅವನು ಮಟ್ಟಿ ಅಂತ ಮಟ್ಟಿ.
ಅಲ್ಲ ಮಗನ, ಅದನ್ನ ಏನು ಮಾಡುವಂತ ಇರಾಕ ಜಾಗ ಇದ್ದಿದ್ದಿಲ್ಲ.
ಹಾ
ನಿನ್ನ ಮಗಳು ಹುಳಿ ಹುಳಿ ಮೊಸರು ಮಾರ್ಯಾಡ ಈ ಊರಾಗ ಗಂಡಸ್ರ ಬೆರಗಾಗಿ ತಗೊಂಡಾರ ಅಂತದ್ರಾಗ ಅದನ್ನ ಅಟ್ಕೊ ದುಡ್ದು ಕೊಟ್ಟೆನ ಅದಂತ ತಿಳ್ಕೊರ ಯಪ್ಪ.
ಏ ಹಾ ನಡಿ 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 ನೀನು ಬಿಟ್ರಿ ಹಿಂಗ ನೀನು ನಡಿ ನೀನು ಮನೆ ಹೋಗಿ ಮಾಡ್ತಾ ನಡಿ ನೀನು.
ಆಯ್ತಪ್ಪ
ಯಾವ್ದಾರ ಒಂದು ಹಳೇ ಮುದುಕು ಕೊಟ್ಟು ಮದ್ವೆ ಮಾಡ್ತಾ ನಡಿ ನೀನು ನಾವು ನೀನು.
ಮಾಂತೇಶಿ.